ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಕರ್ಕಾಟಕ ರಾಶಿ ಯುಗಾದಿ ವರ್ಷ ಫಲ ಯಾವ ಥರ ಕರ್ಕಾಟಕ ರಾಶಿಗಿದೆ ಅಂತ ತಿಳ್ಕೊಳ್ಳೋಣ. ಕರ್ಕಾಟಕ ರಾಶಿಯವರಿಗೆ ಈಗ ಗುರುಬಲ ಚೆನ್ನಾಗಿದೆ. ಇನ್ನೊಂದು 2 ತಿಂಗಳಲ್ಲಿ ಅಥವಾ ಮೇ 15ರ ತನಕ ವಧುವರ ಅನ್ವೇಷಣೆಗಾಗಲಿ, ಹುಡುಗ ಹುಡುಗಿ ನೋಡ್ತಾ ಇರೋರ್ಗಾಗಲಿ ಸಿಗುವಂಥ ಚಾನ್ಸಸ್. ಶುಭ ಕಾರ್ಯಗಳಿಗೆ ಇನ್ನೊಂದು 1.5-2 ತಿಂಗಳು ಚೆನ್ನಾಗಿದೆ. ನಂತರ ಗುರು 12ನೇ ಮನೆಗೆ ಬರುತ್ತೆ. ಗುರು 12ರಲ್ಲಿ ಬಂದರೆ ವ್ಯಯ ಖರ್ಚು ಜಾಸ್ತಿ ಅಂತಂದ್ರೆ ಈಗ ಮದುವೆ ಆಗಿರುತ್ತೆ, ಮನೆ ಕಟ್ಟಿರ್ತೀರಾ, ಶುಭ ಕಾರ್ಯಗಳು ನಡೆದಿರುತ್ತೆ, ವಾಹನ ತೊಗೊಂಡವ್ರು ವಾಹನ ತೊಗೊಂಡಿರ್ತೀರಾ. ಎಲ್ಲ ಈ ವರ್ಷ ತಗೊಂಡಿರೋದು ಅಂದ್ರೆ 24 ಎಂಡು 25 ಸ್ಟಾರ್ಟಿಂಗಲ್ಲಿ ತೊಗೊಂಡಿರೋದು. ಆ ಖರ್ಚುಗಳಿಗೆ EMI ಕಟ್ಟು, ಯಾವ್ದಾನ ಒಂದು ಖರ್ಚುಗಳಿರುತ್ತೆ. ಅದಕ್ಕೆ ಇನ್ನೊಂದೇನು ಅಂದರೆ ಅಷ್ಟಮ ಶನಿ ನಡೀತಿತ್ತು. ಈ ಹೊಸ ವರ್ಷಕ್ಕೆ ಮುಕ್ತಿ, ಅಷ್ಟಮ ಶನಿಯಿಂದ ಮುಕ್ತಿ ಆಗ್ತಿದೆ. ಭಾಗ್ಯಕ್ಕೆ ಶನಿ ಹೋಯ್ತು. ಭಾಗ್ಯಕ್ಕೆ ಶನಿ ಹೋದ್ರೆ ಏನಾಯ್ತು? ಅದೃಷ್ಟಗಳು ಕಡಿಮೆ ಆಯಿತು. ಇಲ್ಲಿ ಗುರುನು 12ನೇ ಮನೇಲಿದೆ, ಖರ್ಚು ಜಾಸ್ತಿ ಆಗುತ್ತೆ ಮನೆಯಲ್ಲಿ. ಅದು ಸ್ವಲ್ಪ ಪ್ಲಾನ್ ಮಾಡ್ಕೋಬೇಕಾಗತ್ತೆ ನೀವು. ನಂತರ ಏನಾಯಿತು, ಕರ್ಕಾಟಕ ರಾಶಿಗೆ ಎರಡನೇ ಕುಟುಂಬ ಸ್ಥಾನದಲ್ಲಿ ಕೇತು ಬಂತು. ಕುಟುಂಬ ಸ್ಥಾನದಲ್ಲಿ ಕೇತು ಬಂದ್ರೆ ಹಣ ಬಂದು ಈ ಕಡೆ ಹಣ ಅಲ್ಲಿ ಖರ್ಚು ಆಗ್ತದೆ, ಎರಡನೇ ಮನೆಯಿಂದನೂ ಖರ್ಚು ಆಗ್ತದೆ, 12ನೇ ಮನೆಯಿಂದ ಅಂದ್ರೆ ಹೂಡಿಕೆ ಮಾಡೋದು ಕಷ್ಟ. ಯೋಚನೆ ಮಾಡಿ ಹೂಡಿಕೆ ಮಾಡಿ. ಸೊ ಈಗ ಹಣಕಾಸು ಉಳಿಸೋಕ್ಕೆ ನೀವು ಪತಿಯಾಗಿ ಕರ್ಕಾಟಕ ರಾಶಿಯವರಿಗೆ ಸ್ಪೌಸ್ ಅಂದ್ರೆ ಗಂಡ ಇದ್ರೆ ಹೆಂಡತಿಗೆ, ಹೆಂಡತಿ ಇದ್ರೆ ಗಂಡಂಗೆ, ಅಥವಾ ತಂದೆ ತಾಯಿ ಯಾರನ್ನ ಬೇರೆಯವ್ರ ಹೆಸರಲ್ಲಿ ಹಣಕಾಸು ಉಳಿಸ್ಬೇಕು ಈಗ ನೀವು. ಇಲ್ಲಾಂದ್ರೆ ಹಣಕಾಸು ಉಳಿಸೋದು ಕಷ್ಟ ಆಗುತ್ತೆ. ಶನಿ ಯಾವಾಗ ಭಾಗ್ಯಕ್ಕೆ ಹೋಗಿ ಮತ್ತೆ ಭಾಗ್ಯದಲ್ಲಿರೋ ರಾಹು ಈಗ ಅಷ್ಟಮಕ್ಕೆ ಬಂತು. ಅಷ್ಟಮ ರಾಹು ಇದ್ರೆ ಮೋಸ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರ್ದು? ಮೊದಲನೇದು, ಹೊಸೊಬ್ಬರನ್ನ ನಂಬಿ ಹೊಸ ವ್ಯಾಪಾರ ವ್ಯವಹಾರಕ್ಕೆ ಕೈ ಹಾಕೋದ್ಬಾರ್ದು. ಮೋಸ ಹೋಗೋ ಚಾನ್ಸ್ ಹೆಚ್ಚಾಯ್ತು. ರಾಹು ಅಷ್ಟಮದಲ್ಲಿದ್ರೆ ಮೋಸ ಹೋಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಕೇತು ಎರಡರಲ್ಲಿ ಅದ್ರ ತಕ್ಕನಾಗೆ ಹಣ ಕಳ್ಕೊಳ್ಳೋಂಥ ಚಾನ್ಸು ಜಾಸ್ತಿ ಆಗುತ್ತೆ. ಕುಟುಂಬದಲ್ಲಿ ವೈರಾಗ್ಯ ಬಂದ್ಬಿಡುತ್ತೆ, ಯಾಕನ ಮನೆಗೆ ಬಂದು ಅನ್ನೋ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ಏನು ಹೆಚ್ಚಿನ ಹೂಡಿಕೆ ಮಾಡಬಾರ್ದು. ಹೊಸಬರನ್ನ ಅಥವಾ ಬೇರೆಯವ್ರನ್ನ ಗೊತ್ತಿಲ್ಲದೆ ಇರೋರನ್ನ ನಂಬಿ ಹಣಕಾಸು ಹಾಕ್ಬಾರ್ದು. ಆರೋಗ್ಯನ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಅದರಲ್ಲಿ ಈಗ ಎರಡನೇ ಮನೇಲಿದ್ರೆ ಏನು ವಾಕ್ಸ್ಥಾನ, ನಮಗೆ ಮಾತುಕತೆ, ಬಾಯಿ ಅಲ್ಸರ್ ಆಗೋದು, ಹಲ್ಲು ನೋವು ಬರೋದು. ಎರಡನೇ ಮನೇಲಿ ಇದ್ರೆ ಹಲ್ಲಿನ ನೋವು ಜಾಸ್ತಿ ಆಗುವಂಥದ್ದು, ಉಗುರುಗಳು ಬಾಧೆ ಆಗುವಂಥದ್ದು ಇರ್ಬೋದು, ಕಣ್ಣು ನೋವು ಬರುವಂಥದ್ದು ಇರ್ಬೋದು. ಸೊ ಹಾಗಾಗಿ ಇದು ಈ ಕ್ಷೇತ್ರಗಳಲ್ಲಿ ಸ್ವಲ್ಪ ಹುಷಾರಾಗಿ ಇರಬೇಕಾಗುತ್ತೆ ಕರ್ಕಾಟಕ ರಾಶಿಯವರು. ಬಟ್ ಒಂದು ವಿಷಯ ಏನು ಗೊತ್ತಾ, ದುಃಖದಿಂದ ನಿವಾರಣೆ, ನೋವಿಂದ ನಿವಾರಣೆ, ಏನೋ ಒಂದು ಕಷ್ಟಗಳು ಅನುಭವಿಸ್ತಾ ಇರ್ತಾರೆ ಅಷ್ಟಮ ಶನಿಯಿಂದ, ಅದರೆಲ್ಲದಕ್ಕಿಂತ ನಿವಾರಣೆ ಆಗುತ್ತೆ ಅವ್ರಿಗೆ. ಈಗ ಕರ್ಕಾಟಕ ರಾಶಿಯವ್ರದ್ದು ಯಾವ ಥರ ಇದೆ ಅಂದರೆ ದುಃಖಗಳು ಕಮ್ಮಿ ಆಗ, ಅಷ್ಟಮ ಶನಿ ಬಿಡುಗಡೆ ಆಗ್ತಿದ್ದಂಗೆ ದುಃಖ ಕಮ್ಮಿ ಆಗುತ್ತೆ, ಹಣಕಾಸು ಉಳಿಯುತ್ತೆ, ಅನಾವಶ್ಯಕ ತಿರುಗಾಟ ಆಗೋದು ಉಳಿಯುತ್ತೆ. ಸೊ ಸುಮಾರು ಇವ್ರಿಗೆ ಒಳ್ಳೇದಾಗುತ್ತೆ. ಬಟ್ ಆದ್ರೂ ಖರ್ಚು ಜಾಸ್ತಿ ಈ ವರ್ಷ ಕೂಡ ಇದೆ. ಅದನ್ನು ಖರ್ಚನ್ನ ಮತ್ತೆ ಉಳಿತಾಯಕ್ಕೆ ನೀವು ಯೋಚನೆ ಮಾಡೋಕ್ಕಾಗುತ್ತೆ. ಜನರಲಿ ಕರ್ಕಾಟಕ ರಾಶಿಯವರಿಗೆ ಛಲ, ಧೈರ್ಯ ಎರಡೂ ಚೆನ್ನಾಗಿರುತ್ತೆ, ಒಂಥರ ಹಠ ಇರುತ್ತೆ, ಸಾಧನೆ ಮಾಡುವಂತ ಒಂದು ಸಂಯಮನೂ ಇರುತ್ತೆ, ಹಠನೂ ಇರುತ್ತೆ. ಹಾಗಾಗಿ ಅವ್ರಿಗೆ ಒಳ್ಳೇದೇ ಆಗುತ್ತೆ. ಚಂದ್ರಬಲ ಚೆನ್ನಾಗಿದೆ ಅವ್ರಿಗೆ. ಆದರೂ ಕೂಡ ಅಷ್ಟಮ ಶನಿ ಭಾಗ್ಯಕ್ಕೋಯ್ತು, ರಾಹು ಅಷ್ಟಮಕ್ಕೆ ಬಂತು. ಅಷ್ಟಮದ ರಾಹು ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಹೊಸ ಫ್ರೆಂಡ್ಸು ಅಥವಾ ಹೊಸ ಜನಗಳ ಜೊತೆ ವ್ಯಾಪಾರ ವ್ಯವಹಾರ ಮಾಡೋಕಂದ್ರೆ ಯೋಚನೆ ಮಾಡಿ ಶುರು ಮಾಡಿ. ಯಾಕಂದ್ರೆ ಈಗ ಗುರುನು 12ರಲ್ಲಿದೆ, ಕೇತು 2ರಲ್ಲಿದೆ, ರಾಹು 8ರಲ್ಲಿದೆ, ಭಾಗ್ಯದಲ್ಲಿ ಶನಿ ಇದೆ. ಈ ಗ್ರಹಗತಿಗಳು ಅಷ್ಟು ಫೇವರಬಲ್ ಆಗಿಲ್ಲ ನಿಮಗೆ. ಬಟ್ ಆದರೂ ಕೂಡ ದುಃಖದಿಂದ ವಿಮುಕ್ತಿಗೊಳ್ತೀರಾ, ಒಂದು ಅನಾವಶ್ಯಕ ತಿರುಗಾಟದಿಂದ ವಿಮುಕ್ತಿಗೊಳ್ತೀರಾ, ಕೆಲಸ ಕಾರ್ಯಗಳಲ್ಲಿ ತಕ್ಕ ಮಟ್ಟಕ್ಕೆ ಚೆನ್ನಾಗಾಗುತ್ತೆ. ಆದರೂ ಕೂಡ ಸ್ವಲ್ಪ ಯೋಚನೆ ಮಾಡಿ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ರಾಹು, ಅದಕ್ಕೆ ನೀವು ಉದ್ದಿನ ಬೇಳೆ ದಾನ ಕೊಡೋದಾಗಲಿ ಅಥವಾ ದುರ್ಗಾದೇವಿಗೆ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡ್ಸೋದಾಗಲಿ. ನಂತರ ರಾಹು ಮಂತ್ರ ಯಾವ ಥರ ಬರುತ್ತೆ ಅಂತಂದ್ರೆ, ಅರ್ಧ ಕಾರ್ಯ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ. ಈ ಮಂತ್ರಗಳು 21 ಬಾರಿ ದಿನನಿತ್ಯ ಹೇಳ್ಕೊಳೋದ್ರಿಂದ ಮಾನಸಿಕ ಶಕ್ತಿ, ಸ್ಥೈರ್ಯ ಕೂಡ ಖಂಡಿತ ಬರುತ್ತೆ. ಎರಡನೇ ಮನೆ ಕೇತು. ಎರಡನೇ ಮನೆ ಕೇತು ಏನು? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಂ. ಸೊ ಈ ಕೇತು ಮಂತ್ರ ಹೇಳೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಖಂಡಿತ ಮಾನಸಿಕ ಧೈರ್ಯ, ಸ್ಥೈರ್ಯ ಮತ್ತೆ ಹಣಕಾಸು ಉಳಿಸೋಕ್ಕೆ ಒಂದು ಮಾರ್ಗ ಸಿಗುತ್ತೆ. ಗುರು 12ರಿಂದ ಶಿವಂಗೆ ಅರ್ಚನೆ ಮಾಡ್ತಾದಾಗಲಿ ಅಥವಾ ಜಲಾಭಿಷೇಕ ಮಾಡೋದಾಗಲಿ, ಕಡಲೆನ ದಾನ ಕೊಡೋದಾಗಲಿ ಮಾಡೋದ್ರಿಂದ, ಹಳದಿ ಬಟ್ಟೆನ ಗುರು ಸಮಾನರಿಗೆ ದಾನ ಕೊಡೋದ್ರಿಂದ ಕೂಡ ಗುರು ಶಾಂತಿ ಆಗುತ್ತೆ. ಈ ವರ್ಷ ನಿಮಗೆ ಖರ್ಚು ಜಾಸ್ತಿ ಇದೆ, ಆದರೆ ದುಃಖಗಳಿಂದ ವಿಮುಕ್ತಿ, ನೋವಿಂದ ವಿಮುಕ್ತಿ, ಯಾರ ದೂರ ಹೋದವರೆಲ್ಲ ವಾಪಸ್ ಬರ್ತಾರೆ. ಯಾಕೆ ಅಂತಂದ್ರೆ ನಿಮ್ಗೆ ಈಗ ಗುರು 12ರಲ್ಲಿದ್ರು ದೃಷ್ಟಿ 6ನೇ ಮನೆ ಮೇಲೆ ಬಿದ್ದಿದೆ. ಸೊ ನಿಮ್ಗೇನಾಗುತ್ತೆ, ಈಗ ಸಾಲ ತೀರಿಸುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಮತ್ತೆ ರೋಗ ರುಜಿನಗಳು 12ನೇ ಮನೇಲಿದ್ದಾಗ ಅದು ಖರ್ಚು ಜಾಸ್ತಿ ಇದ್ರೂ ಕೂಡ ತಕ್ಕ ಮಟ್ಟಿಗೆ ಚೇತರಿಕೆ, ಯಾಕಂದ್ರೆ 6ನೇ ಮನೆ ದೃಷ್ಟಿ ಬೀಳುತ್ತಲ್ಲ. ನೆಕ್ಸ್ಟು ನಿಮಗೆ ಅಷ್ಟಮದ ಮೇಲೂ ದೃಷ್ಟಿ ಬಿತ್ತು ರಾಹು ಮೇಲೆ. ಸೊ ಹಾಗಾಗಿ ಅದೇ ಗುರುವನ್ನೇ ಸೇವ್ ಮಾಡುತ್ತೆ. ಈ ಕೆಟ್ಟ ದೃಷ್ಟಿಗಳಿಂದ ಅಥವಾ ಕೆಟ್ಟವರಿಂದ ಗುರು ನಿಮಗೆ ಕಾಪಾಡ್ತಾನೆ. ಯಾಕಂದ್ರೆ ಗುರುದು 9ನೇ ಮನೆ ದೃಷ್ಟಿ ಅಂದ್ರೆ ಭಾಗ್ಯದ ದೃಷ್ಟಿ ರಾಹು ಮೇಲೆ ಬೀಳೋದ್ರಿಂದ. ಸೊ ಹಾಗಾಗಿ ನಿಮ್ಗೆ ಅತಿಯಾದ ನೆಗೆಟಿವ್ ಏನಿಲ್ಲ, ಪಾಸಿಟಿವ್ ಇಲ್ಲದಿರೋ ಕಾರಣ ಬ್ಯಾಲೆನ್ಸ್ ಆಗಿ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಈ ವರ್ಷ ಸ್ವಲ್ಪ ಸಂಯಮವಾಗಿ ಕಳೆದು ಬಿಟ್ರೆ ಮುಂದಿನ ವರ್ಷಕ್ಕೆ ಸಾಕಷ್ಟು ನಿಮಗೆ ಲಾಭಗಳನ್ನ ನಿರೀಕ್ಷಿಸ್ಬೋದು. ಒಳ್ಳೆಯದಾಗಲಿ.